Hi guys, welcome back to my YouTube channel. ನಾವಿವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಜರ್ನಿನ ನಿಮ್ಮ ಜೊತೆ ಎಲ್ಲ ಹಂಚ್ಕೊಳ್ಳೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ನಾವಿವಾಗ ಫಸ್ಟ್ ಬೆಟ್ಟಕ್ಕೆ ಹೋಗ್ಬಿಟ್ಟು, ಬೆಟ್ಟದಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ರೂಮ್ ಮಾಡಿಬಿಟ್ಟು ಬಂದಿದ್ವಿ 1 ಮಂತ್ ಬ್ಯಾಕೇ ಹೋಗ್ಬಿಟ್ಟು. ಸೊ ಅಲ್ಲಿ ರೂಮಲ್ಲೆಲ್ಲ ನಮ್ಮ ಲಗೇಜೆಲ್ಲ ಇಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ಕೆಳಗಡೆ ಬಂದು, ಅಂದರೆ ಸ್ವಲ್ಪ ತಂಪೊತ್ತಾದಮೇಲೆ ನಡೆಯೋಣ, ಇಲ್ಲಾಂದರೆ ತುಂಬ ಬಿಸಿಲಿರುತ್ತೆ, ನಡೆಯೋಕ್ಕಾಗಲ್ಲ ಅಂತೇಳಿ ಅಷ್ಟೇ. ಮತ್ತು ಸ್ವಲ್ಪ ಲೇಟಾಗಿ ರಿಟರ್ನ್ ಆಗಿಬಿಟ್ಟು ಒಂದು 6 ಗಂಟೆ, 5:30 6 ಗಂಟೆಗೆ ನಾವು ನಡೆಯೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ದೀವಿ ಈಗ. ಇವಾಗ ಫಸ್ಟು ತಾಳ್ಬೆಟ್ಟದಲ್ಲಿ ನಿಲ್ಲಿಸಿ ಅಲ್ಲಿ ಧೂಪ ಹಾಕಿ ಊಟ ಮಾಡಿಕೊಂಡು, ಇಲ್ಲೇ ಊಟ ಕೊಡ್ತಿರ್ತಾರೆ, ಊಟ ಮಾಡಿಕೊಂಡು ಆಮೇಲೆ ಹೊರಡ್ತಿದ್ದೀವಿ. ಸೊ ಇವಾಗ ಹೋಗ್ಬಿಟ್ಟು ಅಲ್ಲಿ ಪಾರ್ಕ್ ಮಾಡಿ ನಾವು ರಿಟರ್ನ್ ಬಸ್ಸಲ್ಲಿ ಬರ್ತೀವಿ. ಬಸ್ಸಲ್ಲಿ ಬಂದು ಆಮೇಲೆ ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ಈ ವರ್ಷ ನನ್ನ ಮಗನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿ ಬಂದಿಲ್ಲ. ಲಾಸ್ಟ್ ಇಯರ್ ಬಂದಿದ್ದ ಅವನು, ಒಂದು ಸ್ವಲ್ಪನೂ ಕೂಡ ನಡೆದಿಲ್ಲ. ನಮ್ಮ ಯಜಮಾನ್ರು, ನಾನು, ನಮ್ಮ ಅತ್ತೆನೇ ಎತ್ಕೊಂಡು ನಡೆದಿದ್ದಿದ್ದು. ಈ ವರ್ಷ ಅವ್ನು ಬರೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತಿದ್ದೀನಿ ಅವನ್ನ. ಪ್ರತಿ ವರ್ಷ ನಡೀತಿದ್ವಿ ತಾಳ್ಬೆಟ್ಟದಿಂದ. ನೆಕ್ಸ್ಟ್ ಇಯರ್ ಸ್ವಲ್ಪ ದೂರದಿಂದ, ಅಂದರೆ ಮನೆಯಿಂದನೋ ಅಥವಾ ಏಳಗಳ್ಳಿಯಿಂದನೋ ನಡಿಬೇಕು ಅಂತ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಪಕ್ಕ ನಡಿತೀವಿ ಅಂತ ಅಂದ್ಕೊಂಡಿದ್ದೀನಿ. ನಡೆದ್ರೆ ಮಾತ್ರ ಪಕ್ಕ ವ್ಲಾಗ್ ಮಾಡಿ ಹಾಕೇ ಹಾಕ್ತೀನಿ. ಸೊ ಈ ವರ್ಷ ನಾನು, ನಮ್ಮ ಯಜಮಾನ್ರು, ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ ಬಂದಿದ್ದಾರೆ. ಇಷ್ಟು ಜನ ನಡಿತೀವಿ.
ಏಳು ಬೆಟ್ಟದ ಮಧ್ಯೆ ಶ್ರೀ ಮಹದೇಶ್ವರ ಸ್ವಾಮಿ ನೆಲೆಸಿದ್ದಾನೆ, ವಿರಾಜಮಾನನಾಗಿದ್ದಾನೆ.
77 ಮಲೆಯೊಳಗೆ ತಪ್ಪದೇ ನಾಟ್ಯವಾಡೋ ಅಪ್ಪ ಮಾದಪ್ಪನಿಗೆ ಶರಣೆನ್ನೋಣ.
ಪಾದ ಮುಟ್ಟಿ ದರ್ಶನ ಮಾಡ್ಕೊಳ್ಳಿ. ಮಹದೇಶ್ವರ ಪಾದ, ಮಹದೇಶ್ವರ ಪಾದ ಹಾಕ್ಬಿಟ್ಟು. ಬನ್ನಿ, ಹಂಗೆ ನಮಸ್ಕಾರ, ಹಂಗೆ ನಡೀರಿ, ಹಂಗೆ ನಡೀರಿ.
ಸ್ಟಾರ್ಟ್ ಮಾಡಿದ್ವಿ ನಮ್ಮ ಪಾದಯಾತ್ರೆ ಜರ್ನಿನ. ಬನ್ನಿ ಹೋಗೋಣ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ನಮ್ಮಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಉಗೇ ಮಾದಪ್ಪ.
ಈಗ ನಮ್ಮ ಬ್ಲಾಗ್ ಸ್ಟಾರ್ಟ್ ಆಯಿತು. ಮಮ್ಮ, ನೀನು ಎಷ್ಟು ವರ್ಷ ನಡೆದಿದೆಯಾ ಹೇಳು?
ನಮ್ಮದು 5ನೇ ವರ್ಷ ಇಲ್ಲ 6ನೇ ವರ್ಷ.
5ನೇ ವರ್ಷ ಇಲ್ಲ 6ನೇ ವರ್ಷ.
ಒಂದೊಂಚೂರು ಏನಾದ್ರು ತಿಂತೀವಿ ಅಂದ್ರೆ ತಿಂದ್ರು ಅಂತಿತ್ತು.
ನಾನು ತಿನ್ನೋರು ತಿಂದಿ ನನ್ನ ಕೈಲಿ.
ನೀನು ಮಾಡ್ಕೊಂಡಿದ್ದೀರಾ?
ಒಂದು ಪ್ಯಾಕೆಟ್ ಅದೇ, ಪ್ಯಾಕೆಟ್ ಅದೇ, ಮಜ್ಜಿಗೆ ಅದೇ, ಪ್ಯಾಕೆಟ್ ನೀರು ನಾನು.
ಬ್ಯಾಗ್ ಒಳಗಡೆ ಐತೆ.
ಏಯ್, ಮರ್ಕೊಂಡಿನಿ.
ನೀವೇ ಕೊಟ್ರಲ್ಲ.
ಬಟ್ 5G ಸ್ಪೀಡಲ್ಲಿ ಬರ್ತಾ ಇರಬೇಕು.
ಮಾದಪ್ಪ ದುಡ್ಡು ಕೊಡಲ್ಲ ಆದ್ರೂ.
ಅಲ್ಲ, ಇಷ್ಟ ಆದ್ರೂ ಅದಲ್ಲ.
ಎಲ್ಲ ನಿಮ್ಮ ಮೈದೆ ಕಣಪ್ಪ, ಒಂದು ಕೋಲ ನೋಡು.
ಎಲ್ಲೆಲ್ಲೂ ದಿಮ್ದಳ್ಳಿನೇ ಕಾಣಿಸ್ತದಲ್ಲಪ್ಪ. ಹಾ, ಎಲ್ಲಿ? ಹಾಂ, ಬರ್ತಾವ್ರೆ.
ಎಲ್ಲ ಸೇರಿ ಹಂಚ್ಕೋತೀವಿ. ಇವತ್ತು ಕೊನೆದು ಇಲ್ಲಿ.
ಕೊಟ್ಬಿಡೆ ದೀಪು.
ಹಾಂ ಅಪ್ಪ.
ಕಟ್ ನೋಡಲ್ಲ, ಕಟ್ಟಿ ಯಾರು ಕೂಡ ಕಟ್ಬೇಡ ಮಧ್ಯೆ.
ನೀನು ಇಂಜಿನಿಯರ್ ಪ್ಲಾನಿಂಗ್ ಕಲ್ ಕಟ್ಟು.
ಯಾಕೆ?
ಹಾಂ.
ಮುಡ್ಗಂಗೆ ಸಾಕು, ಕಟ್ಟು ಅದನ್ನ ಮುಡ್ಗು ಬಾ, ಮೂರು ಫ್ಲೋರ್ ಆಯ್ತದೆ.
ನಮ್ಮನೆ ಥರನೇ ಐತಲ್ ಮಾಮ ಉದ್ದುದ್ದಕ್ಕೆ.
ಅದೃಷ್ಟ ಅದು ಹಂಗೆ ನೋಡು ಹಂಗೆ.
4 ಫ್ಲೋರ್ ಆಯ್ತದೆ.
ಸಾಕು, ಸರಿಯಾಗಿ ಇಟ್ಕೊ. ಬಲಗೈ ಜರ್ಗಿ ಸಾಕಡೆ ಆ ಕಡೆ ಹಿಂದಕ್ಕೆ. ಹಾಂ.
4 ಫ್ಲೋರ್ ಆಯ್ತು.
ಅದನ್ನೇ ಮಾಡ್ಬಿಡು, ಐದಕ್ಕೆ ಸರೋಗ್ಲಿ.
5 ಫ್ಲೋರ್.
ಬಂದೆ ಮನೆಗೆ.
ಆಯ್ತಪ್ಪ.
ಮಾಮ, ಆಲ್ the best ಈ ಸಲ.
5 ಫ್ಲೋರ್.
ಅದನ್ನೇ.
ಹ್ಞೂ, ದೇವರು ಮಾದೇಶ್ವರ
ಇಮ್ಡಿಲೇ ನಡಿಬೇಕು, ಇಮ್ಡಿಲೇ.
ಹಾಂ.
ನಾವು
ಹ್ಞೂ.
ನಿನ್ನ ಫ್ಲ್ಯಾಶ್ ಲೈಟು ಬರಲ್ಲ.
ನಾವು ದರ್ಶನ ಮುಗಿಸ್ಕೊಬಂದು ಸುಮಾರು ರಾತ್ರಿ 11 ಗಂಟೆಗೆ ದರ್ಶನಕ್ಕೆ ನಿಂತ್ಕೊಂಡ್ವಿ. 11, 11:15ಗೆ. ಅಲ್ಲೆಲ್ಲ ಹೇಗೆ ರಶ್ ಇತ್ತು ಅಂತೇಳಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ಮೇ ಬಿ ನನ್ನ ಫೋನು ಅಲ್ಲಿ ದೊಡ್ಡದಾಗಿ ಮೆನ್ಷನ್ ಮಾಡಿದ್ದಾರೆ, ಕ್ಯಾಮ್ರಾ, ಫೋನ್ಸು, ವೀಡಿಯೋ ಅದು ಇದು ಎಲ್ಲನೂ ಯೂಸ್ ಮಾಡಬಾರ್ದು, ಇಲ್ಲೆಲ್ಲ ತೆಗಿಬಾರ್ದು ಅಂತ. ಅದನ್ನು ನನ್ನ ಕ್ಯಾಮ್ರಾ ನೋಡಿಬಿಟ್ಟಿದೆ ಅನಿಸುತ್ತೆ ನನ್ನ ಫೋನು. ಹಾಗಾಗಿ ಫೋನ್ ಸ್ವಿಚ್ ಆಫ್ ಆಯಿತು. ನನ್ನ ಹಸ್ಬೆಂಡ್ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಸೊ ಅದರಿಂದ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾವು ತಗೊಳಕ್ಕಾಗಿಲ್ಲ. ಇದೇ ಲಾಸ್ಟ್ ವೀಡಿಯೋ, ನೈಟಲ್ಲಿ ತೆಗೆದಿದ್ದು ಲಾಸ್ಟ್ ವೀಡಿಯೋ. ಆ್ಯಂಡ್ ಹಂಗೆ ದರ್ಶನ ಮುಗಿಸ್ಕೊಂಡು, ದರ್ಶನ ಒಂದು ಮುಕ್ಕಾಲು ಅವರ್, 1 ಅವರಲ್ಲಿ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ರೂಮ್ ಮೊದಲೇ ಬುಕ್ ಮಾಡಿದ್ದೆ ಅಂತ ಹೇಳಿದ್ವಿ ಅಲ್ವಾ, ಅಲ್ಲಿಗೆ ಹೋಗಿ ಸ್ಟೇ ಆಗಿ ಮಾರ್ನಿಂಗ್ ಮತ್ತೆ ಎಲ್ಲಿಗೆ ಹೋದ್ವಿ ಅಂತ ನಾನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ತೋರಿಸ್ತೀನಿ ನಿಮಗೆ.
ಟೀ ಕುಡಿಯೋದು ಅಲ್ಲಿ ಹೋಗ್ಬಿಡೋಣ.
ಮಲ್ಲಿಗೆನೇ ಕೊಡು.
ಏನಾದರೂ ಫಾರೆಸ್ಟ್ ಬುಕ್ ಮಾಡಲೇಬೇಕು ಆಫೀಸ್. ಆಫೀಸಲ್ಲಿ ವಿಚಾರಿಸಿ ಅಲ್ಲಿ ಇಲ್ಲಿ.
ಅಬ್ಬಾ, ಸೀನ್ ಟ್ರಾನ್ಸ್ಫರ್ ಆಯ್ತು.
ಓ, ಆ ಡಸ್ಟ್ ಒಂಥರ ಇದಕ್ಕೆ ಇನ್ಫೆಕ್ಷನ್ ಥರ ಆಗೋದು. ಅಲ್ಲೇ 80 ರೂಪಾಯಿ ಹೇಳ್ತಾರೆ ಅಮ್ಮ.
ಹಾಂ.
ಕಿಲಾಡಿ. ಅಮ್ಮ ಒಳ್ಳೆ ಕೆಲಸ ಮಾಡ್ತಾರೆ.
ಹಾಂ.
ಅಮ್ಮ ಚೆನ್ನಾಗಿ.
ಈ ಕ್ಯೂ ಇದ್ದಿದ್ದು ಬಂದು ಶಿವರಾತ್ರಿ ದಿನ ಬೆಳಗ್ಗೆಲಿ. ತುಂಬ ಅಂದರೆ ತುಂಬ ಜನ ಸೇರಿದರು. ಮೇ ಬಿ ಬೆಳಗ್ಗೆಲಿ ದರ್ಶನಕ್ಕೆ ನಿಂತಿರೋರಂದರೂ ಮೇ ಬಿ ಸಂಜೆ ಆಗಿರುತ್ತೆ ಅವ್ರ ದರ್ಶನ ಆಗೋದು, ಅಷ್ಟು ರಶ್ ಇತ್ತು. ಪಾದಯಾತ್ರೆ ಮಾಡ್ಕೊಂಬಂದಿರೋರ್ಗೆ ಹೇಗೋ ಏನೋ ಗೊತ್ತಿಲ್ಲ, ಬಟ್ ಹಂಗೆ ಕ್ಯೂ ಅಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಬೆಳಗ್ಗೆಲ್ಲಿ ದರ್ಶನ ಮಾಡೋಕ್ಕೋಗಿಲ್ಲ, ಬರೀ ಈಚೆಗಡೆ ಮಾತ್ರ ಕರ್ಪೂರ ಹಚ್ಚಿ ಧೂಪ ಹಚ್ಚಿ ಬಂದ್ವಿ. ಇಲ್ಲಿ ಟಿಫನ್ ಮಾಡ್ಕೊಬಿಡೋಣ, ದೇವ್ರ ಪ್ರಸಾದ ತಿನ್ಕೊಂಡು ಆಮೇಲೆ ನಾಗಮಲೆಗೆ ಹೋಗೋಣ ಅಂತ ಹೊರಡ್ತಿದ್ದೀವಿ. ನಾಗಮಲೆಗೆ ಹೋಗ್ಬೇಕಿದ್ರೆ ಇಲ್ಲಿ ಜೀಪ್ಗಳಿರುತ್ತೆ, ನಾನು ತೋರಿಸ್ತೀನಿ. ಈ ಜೀಪ್ಗಳಲ್ಲಿ ಹತ್ಕೊಂಡು ನಾಗಮಲೆ ಎಂಟ್ರೆನ್ಸ್ ಗೇಟಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಚಾರ್ಜ್ ಬಂದು, ಜೀಪ್ ಚಾರ್ಜ್ ಬಂದು 40 ರುಪೀಸ್. ನಾವು ನಾಗಮಲೆಗೆ ಹೋಗ್ತಾ ಇರೋದು ಇದೇ ಮೊದಲನೇ ಸಲ. ಸೊ ಅಲ್ಲಿ ಏನೇನು ನಡೆಯುತ್ತೆ, ಹೇಗೆ ಹೋಗ್ತೀವಿ, ಏನು ಎತ್ತ ಅಂತ ನಾನು ನಿಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಬಟ್ ಕೇಳಿದ್ದೀನಿ ತುಂಬ ಕಷ್ಟ ಇದೆ ನಡೆಯೋದು ಅಂತ ಹೇಳ್ಬಿಟ್ಟು, ಬಟ್ ಆದರೂ ಒಂದ್ಸಲಿ ಟ್ರೈ ಮಾಡಿಬಿಡೋಣ ಅಂದ್ಬಿಟ್ಟು ಬಂದುಬಿಟ್ಟಿದ್ದೀವಿ, ಹೊರಟ್ಬಿಡೋಣ.
ಸುಬ್ರಹ್ಮಣ್ಯ ಬುಕ್ಕೆ ರೈಲ್ವೆ ಸ್ಟೇಷನ್ ದೇವಸ್ಥಾನ ಹೊಡಿತಾರೆ.
ಹಾಂ, ಆಕ್ಸೆಲ್ ಕಳ್ಕೊಂಡು ಬಿದ್ದೋಗಿದೆ ಜಾಯಿಂಟು. ಮಲೆ ನಡ್ಕೊಂಡು ಹೋಗೋರು ನಡ್ಕೋಯ್ತಾರಣ.
ನೀನು ಐರಾವತ ಬಸ್ ಹಾಕಿದ್ರೆಲ್ಲ ಕುಲುಕುಗೆ.
ಹತ್ಕೊಂಡು ಕ್ಯಾಂಟ್ರ ಮಾಡ್ಬಿಟ್ಟಿಲ್ಲ, ಟ್ರೈನ್ ಮಾಡ್ಕೋಬೇಕು.
ಹಾಕಿದ್ರೆ ಹೇಳ್ದಂಗೆ ಬಸ್ಸು ಬೇಡ.
ಈ ಬೈಕ್ ಈ ರೋಡಲ್ಲಿ ಎಕ್ಸ್ಪಲ್ಸ್ ಬೈಕ್ ಸಾಕಾಗಿ ಸಾಕಾಗಿದೆ ಮಾತ್ರ.
ಸೇಮ್ ಆಫ್ ರೋಡ್ ಮಾಡ್ದಂಗೆ ಆಯ್ತು ಬಿಡೋಣ.
ಎಲ್ಲರೂ ಬೈಕ್ ತರ್ತೀನಿ ಅಂದಿರ.
ನೋಡಿ ಇಲ್ಲಿ ಎಷ್ಟು ಲಗೇಜ್ಗಳು ಹಾಕೊಂಡು.
ಅದೇ. ಸೊ ಎಂಟರ್ ಆದ್ವಿ ನಾಗಮಲೆಗೆ. ಆ್ಯಂಡ್ ನಮ್ಮ ಹೊಸ ಫ್ರೆಂಡ್ ಇವರು, ತೋರಿಸ್ತೀನಿ ಬನ್ನಿ.
ಎಲ್ಲ ಅಂಕಲ್ ಅಂಕಲ್ ಹೋಯ್ತಾರ ಬಾ, ಅಂಕಲ್ ಬಿಟ್ಟು ಹೋಗೋಣ.
ಹಾಂ, ಇವರೇ ಹೊಸ ಫ್ರೆಂಡ್.
ಅಂಕಲ್, ನಿಮ್ಮ ಹತ್ರ ಸ್ಕ್ರೀನ್ ಟಚ್ ಫೋನ್ ಇರೋದು?
ನಮ್ಮೂರು ಇಂಡಸ್ಟ್ರಿ ದಯಾನಂದ ಸಾಗರ್ ನೋಡಿದ್ದೀರಾ?
ಅಯ್ಯ.
ಆರೋಳ್ಳಿ ದಯಾನಂದ ಸಾಗರ್.
ಆರವಳ್ಳಿ.
ಹಾಂ.
ಆರವಳ್ಳಿ ಇವಾಗ ಬರ್ತಾ ಇಲ್ಲ. ಒಂದು 20-25 ವರ್ಷದಿಂದ ಸಣ್ಣ ದೊಡ್ಡ ಆರವಳ್ಳಿ ಮತ್ತು ಇನ್ನೊಂದು ಈ ಕಡೆ.
ಗಾಣಲ್ ದೊಡ್ಡಿ.
ಗಾಣಲ್ ದೊಡ್ಡಿನೇ ನಮ್ಮೂರು.
ಸಣ್ಣ ದೊಡ್ಡಿನ?
ಹಾಂ.
ಅಲ್ಲೇ ಏನು ಗಾಣಲ್ ದೊಡ್ಡಿಗೆ ಅಂತ ಬರೋದು?
ಕುಂಬಳಗಟ್ಟೆ ರಾಜಣ್ಣ ಗೊತ್ತಾ?
ರಾಜಣ್ಣ ಕುಂಬಳಗೋಡು. ಹ್ಞೂ.
KB ಮತ್ತು LIC.
ಹ್ಞೂ, ಗೊತ್ತು ನಾ ಗೊತ್ತು.
ರಾಜಣ್ಣ ಅಂಗಡಿಲ್ಲ ಇದ್ದೀವಿ ನಾನು ಮೊದಲು ಕೆಲಸ ಮಾಡ್ಕೊಂಡೆಲ್ಲ.
ಹೌದಾ?
ನಾವು ರಾಜಣ್ಣ ಎಲ್ಲ ಒಟ್ಟಿಗೆ.
ನಮ್ಮ ಮನೆ ಎದುರುಗಡೆ ನಿಮ್ಮ.
ನಾವು ರಾಜಣ್ಣ ಎಲ್ಲ ಒಟ್ಟಿಗೆ ಬಂದಿದ್ವಿ.
ಭೂಮಿ ಚಿಕ್ಕದು ಅಂತ ಗೊತ್ತಿತ್ತು, ಇಷ್ಟೊಂದು ಚಿಕ್ಕದು ಅಂತ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಇವ್ರು ನಮ್ಮ ಎದುರುಗಡೆ ಮನೆಯವರ ಬಾಡಿಗೆ ಮನೆಯಲ್ಲೇ ಇದ್ದಿದ್ದಂತೆ. ಸೊ ನೋಡಿ, ಎಲ್ಲಿಂದ ಹೇಗೋ ಪರಿಚಯ ಆಗಿ ಇವಾಗ ನಮ್ಮೂರಲ್ಲೇ ಇದ್ದೋರು ಅಂತ ಗೊತ್ತಾಯಿತು.
ಆನ್ಲೈನಲ್ಲಿ ಬುಕ್ ಮಾಡ್ಕೊಬೇಕಂತ.
ಈಗ ಹೆಂಗೆ ಮಾಡೋದು? ಇಲ್ಲೇ ಮಾಡ್ಬೋದೇನೋ?
ಏನಿಲ್ಲ, ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿರೋರ್ಗೆ ಮಾತ್ರ ಎಂಟ್ರಿ.
ಆನ್ಲೈನ್ 2 ನಿಮಿಷ
ಇಲ್ಲ.
ಹೆಂಗೆ ಮಾಡೋದು?
ಬೆಟ್ಟಕ್ಕೆ ಬರೋ ಸ್ವಲ್ಪ ದಿನಕ್ಕೆ ಮುಂಚೆ ತಾನೇ ನಾನು ರೀಲ್ಸಲ್ಲಿ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ನಾಗಮಲೆಗೆ ಹೋಗಬೇಕು ಅಂತ ಹೇಳಿದ್ರೆ ನೀವು ಆನ್ಲೈನ್ ಟಿಕೆಟ್ ಬುಕ್ ಮಾಡಿಕೊಂಡೇ ಹೋಗಬೇಕು.
ಇಲ್ಲ ಅಂದರೆ ಬಿಡಲ್ವಾ?
ಆ್ಯಂಡ್ ಒಬ್ಬೊಬ್ರಿಗೆಲ್ಲ ಟಿಕೆಟ್ ಕೊಡಲ್ಲ, ಐದಾರು ಜನ ಇದ್ದರೆ ಮಾತ್ರ ಕೊಡೋದು ಅಂತೆಲ್ಲ ಹೇಳಿ ಒಂದು ವೀಡಿಯೋ ಮಾಡಿ ಹಾಕಿದ್ರು. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ಅವರಷ್ಟು ತಲೆಗೆ ಹಾಕ್ಕೊಂಡಿರಲಿಲ್ಲ, ಬಂದರು. ಇವಾಗ ಅಲ್ಲಿ ಹೇಳ್ತಿದ್ದಾರೆ ಆನ್ಲೈನ್ ಟಿಕೆಟ್ ಬುಕ್ ಮಾಡಿರೋರಿಗೆ ಮಾತ್ರ ಎಂಟ್ರಿ, ಇಲ್ಲಾಂದರೆ ಎಂಟ್ರಿ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲ ಅದು ನಾವಿಲ್ಲೇ ಟಿಕೆಟ್ ಕೊಟ್ಟು ನೀವೇನಾದರೂ ಒಳಗಡೆ ಹೋದರೆ ಆಮೇಲೆ ನೀವು ನಮ್ಮನ್ನೇ ತಪ್ಪಾಗಿ ತಿಳ್ಕೊತೀರಾ, ತುಂಬ ಕಷ್ಟ ಇದೆ, ಹತ್ತಕ್ಕಾಗಲ್ಲ, ಏನು ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿದ್ರೆ ನೀವು ನಮಗೆ ಬೈಕೊಳ್ತೀರಾ, ನಾವು ಕೊಡೋಕ್ಕಾಗಲ್ಲ, ವಾಪಸ್ ಹೋಗಿ ಅಂತ ಹೇಳ್ತಿದ್ರು. ಬಟ್ ಹಾಗೋ ಹೀಗೋ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ ಮೇಲೆ ಅಲ್ಲಿ ಟಿಕೆಟ್ ತಗೊಳ್ಳೋಕ್ಕೆ ಬಿಡ್ತಾರೆ. ಸೊ ಎಲ್ಲರಿಗೂ ಹೇಳೋದಿಷ್ಟೇ, ಈ ವಿಡಿಯೋ ನೋಡ್ಕೊಂಡು ಬರೋರು so please online ticket book ಮಾಡ್ಕೊಂಡು ಬನ್ನಿ, ಸುಮ್ಮನೆ ಕಳಿಸ್ತಾರೆ. ಇಲ್ಲಾಂದರೆ ಅಲ್ಲಿ 200 ರುಪೀಸ್ ಪೇ ಮಾಡಿ ಟಿಕೆಟ್ ತಗೊಂಡು ಹೋಗಬೇಕಾಗತ್ತೆ. ಆನ್ಲೈನ್ ಟಿಕೆಟ್ ಎಷ್ಟಿದೆ ಅಂತ ಗೊತ್ತಿಲ್ಲ. ಹಾಗೆ ಇಲ್ಲಿಗೆ ಬಂದು ಟಿಕೆಟ್ ತಗೊಂಡ್ರೆ ಅದು ಸುಮಾರು ಹೊತ್ತು ಲೇಟಾಗಿ ಬಿಡ್ತಾರೆ. ಬಿಟ್ಟರೂ 200 rupees per person ticket ತಗೊಂಡು ಬಿಡ್ತಾರೆ ಒಳಗಡೆಗೆ. ಆಮೇಲೆ ಒಳಗಡೆ ಹೋದ್ಮೇಲೂ ಕೂಡ ಅಷ್ಟೇ, ಮಧ್ಯೆ ಎಲ್ಲೂ ಅಂಗಡೀಲಿ ಪೇ ಮಾಡಿಬಿಟ್ಟು ತಗೊಳ್ಬೇಕು. ಅದು ತುಂಬ ದೂರ ಊರುಗಳು ಸಿಕ್ಕಾಗ ಅಂಗಡಿಗಳು ಸಿಗುತ್ತೆ, ಅಲ್ಲಿವರೆಗೂ ಏನೂ ಇರಲ್ಲ. ಒಂದು ಸ್ವಲ್ಪ ನೀರು ಕೂಡ ಇರಲ್ಲ. ಅಟ್ಲೀಸ್ಟ್ ಎಲ್ಲರೂ ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡಿದರೆ ತುಂಬ ಒಳ್ಳೇದಿರ್ತಿತ್ತೇನೋ.
ದುಡ್ಡು ಮಾಡೋಕ್ಕೆ ನಿಂತಿರ್ಬೇಕಾದ್ರೆ
ಅದೇ ಅದೇ.
ಆನ್ಲೈನಲ್ಲಾದರೆ ಎಷ್ಟಂತೆ?
ಎಲ್ಲ ಅಷ್ಟೇ ಅಪ್ಪ, 200 ರೂಪಾಯಿನೇ.
200 ರೂಪಾಯಿ.
ನೋಡಿ, 600 ರೂಪಾಯಿ ಟಿಕೆಟ್
ಎಲ್ಲಿ ಮಾಡ್ಬೋದು?
ಮೂರು ಜನಕ್ಕೆ.
ಸರ್, ಒಂಚೂರು ಕಾಪಾಡ್ಕೊಂಡ್ರೆ ಹೆಜ್ಜೆ ಹೆಜ್ಜೆಗೂ ದುಡ್ಡಲ್ಲಿ ಈಗ
ಹಾಂ, ಹೌದು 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 ಹೌದು.
ಎಲ್ಲಿ?
ಹೆಜ್ಜೆ ತಗೊಂಡ್ರೆ.
ನಾಗಮಲೆ ಬೆಟ್ಟ ಹತ್ತಿದ ಮೇಲೆ ಒಂದು ವಿಷಯ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರಿಗೆ ಅಸ್ತಮಾ ಇರುತ್ತೆ ಅಥವಾ ತುಂಬ ಬ್ರೀತಿಂಗ್ ಪ್ರಾಬ್ಲಮ್ ಇರುತ್ತೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಿಜ ಮಾದಪ್ಪ ನೋಡ್ಕೊಳ್ಳಿ, ನಾನಂತೂ ನೆಕ್ಸ್ಟ್ ಟೈಮ್ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡೇ ಬಂದಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಲಿಟ್ರಲಿ. ಹೇಗೋ ಏನೋ ದೇವರು ಆ ಅಂಕಲ್ನ ನಮ್ಮ ಜೊತೆ ಕಳಿಸಿದ್ರೋ ಏನೋ ಗೊತ್ತಿಲ್ಲ, ನಮ್ಮ ಜೊತೆ ಬರ್ತಿರೋರು ನಿಜವಾಗ್ಲೂ ಅವ್ರು ಇದ್ದಿದ್ದರಿಂದನೇ ನಾನು ನಡ್ಕೊಂಡು ಹೋಗಿದ್ದೀನಿ ಅನಿಸುತ್ತೆ. ಇಲ್ಲ ನಮ್ಮ ಯಜಮಾನ್ರು ಮಾತ್ರ ಏನಾದರೂ ಬಂದಿದ್ದರೆ ನಿಜ ಎಲ್ಲಾದರೂ ಕುತ್ಕೊಳ್ತಿದ್ದೆ ನಾನು ಬರಲ್ಲ ಅಂತ ಹೇಳ್ಬಿಟ್ಟು. ಇಲ್ಲೇ ಇಲ್ಲೇ ಒಂದು ಹೆಜ್ಜೆ ಒಂದು ಹೆಜ್ಜೆ ಈ ಕಡೆ ಹಾಕಿದ್ರೆ ಒಂದು ಹೆಜ್ಜೆ ಈ ಕಡೆ ಹಾಕಿದ್ರೆ ಮುಗೀತು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡೋದ್ರು.
ಸಿಕ್ಕಾಬಟ್ಟೆ thanks ಆ ಅಂಕಲ್ಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಎಳ್ಕೊಂಡೇ ಹೋಗಿದ್ದಾರೆ ನನ್ನನ್ನಂತೂ. ನಂಗೆ ನಿಜ ನಡೆಯೋಕ್ಕಾಗ್ತಿರ್ಲಿಲ್ಲ, ತುಂಬ ಸುಸ್ತಾಗಿದ್ದೆ. ಲಾಸ್ಟ್ ಇನ್ನೊಂದು 5 ಕಿಲೋಮೀಟರ್ಸ್ ಹತ್ತಬೇಕಾಗುತ್ತೆ ಬೆಟ್ಟನ ಅಷ್ಟೇ, ಅಲ್ಲಿವರೆಗೂ ಜೀಪ್ ಬರುತ್ತೆ. ಬಟ್ ನಾವು ಬರಬೇಕಾದ್ರೆ ಜೀಪ್ಗಳನ್ನ ಯಾರೂ ಬಿಟ್ಟಿಲ್ಲ, ಪೊಲೀಸಲ್ಲಿ ಇದ್ದವ್ರು ಯಾರೂ ಬಿಟ್ಟಿರಲಿಲ್ಲ. ಸೊ ಆವಾಗಲೂ ಕೂಡ ಅಲ್ಲಿವರೆಗೂ ನಡ್ಕೊಂಡು ಹೋಗಿದ್ದೀವಿ. ಆ್ಯಂಡ್ ಅಗೇನ್ ರಿಟರ್ನ್ ಕೂಡ ಓಕೆ, ನಾವು ಹೋಗ್ಬೇಕಾದ್ರೆ ಕೇಳ್ಕೊಂಡು ಹೋಗಿದ್ವಿ, ಇಲ್ಲೇ ಇರುತ್ತಲ್ವ ಜೀಪು, ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗ್ಬೋದಲ್ವ ಅಂತ ಹೇಳ್ಬಿಟ್ಟು, ಹಾಂ ಇಲ್ಲೇ ಇರುತ್ತೆ ಹೋಗಿ ಅಂತ ಹೇಳಿದ್ರು. ಸೊ ಅದೊಂದು ನಿಜವಾಗ್ಲೂ ಅದೊಂದು ನಂಬಿಕೆಯಿಂದ ನಾವು ರಿಟರ್ನ್ ಓ ನೆಕ್ಸ್ಟ್ ಸಿಗುತ್ತೆ ನೆಕ್ಸ್ಟ್ ಸಿಗುತ್ತೆ, ಊರು ಸಿಗಿದ ತಕ್ಷಣ ಜೀಪಲ್ಲಿ ಹೋಗ್ಬಿಡ್ಬೋದು ಅನ್ನೋ ನಂಬಿಕೆಯಿಂದನೇ ಲಿಟ್ರಲಿ ನಾನು ಬಂದಿದ್ದೀನಿ. ಸೊ ಕೊನೆಗೆ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಜೀಪ್ಗಳನ್ನ ಅಲ್ಲಿ ಮುಂದೆ ಒಂದು ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಇಲ್ಲಿಂದ ಹೋಗೋಕ್ಕಾಗಲ್ಲ, ಬಿಡೋದಿಲ್ಲ ಜೀಪ್ನ ಅಂತ ಹೇಳಿ. ಅವರು ಅಲ್ಲಿ ಏನೇನು ಮ್ಯಾಚ್ ಫಿಕ್ಸಿಂಗ್ ಆಗಿತ್ತು ನನಗಂತೂ ಗೊತ್ತಿಲ್ಲ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತೆ ರಿಟರ್ನ್ ಕಂಪ್ಲೀಟ್ಲಿ ನಡೆದಿದ್ದೀವಿ ನಾವು. ಬರಬೇಕಾದ್ರೆ ಎಷ್ಟು ಕಿಲೋಮೀಟರ್ ನಡೆದಿದ್ದೀವೋ, ಪೂರ್ತಿ ಬೆಟ್ಟ ಎಷ್ಟು ಹತ್ತಿ ಇಳಿದಿದ್ದೀವೋ, ಮತ್ತೆ ರಿಟರ್ನ್ ಕೂಡ ಅಷ್ಟೇ ಹತ್ತಿ ಇಳಿದು ಹೋದ್ವಿ. ನಿಜವಾಗ್ಲೂ ದೇವ್ರನ್ನ ನೋಡಿದ್ಮೇಲೆ ಒಂದ್ಸಲಿ ಸಿಕ್ಕಾಪಟ್ಟೆ ಸಮಾಧಾನ ಆಯಿತು. ಫೈನಲಿ ನಾನು ಹತ್ತದ್ನ ಅನ್ನೋ ಥರ, ನಾನು ಹತ್ತದ್ನ ಅಪ್ಪ ದೇವರು ನಿನ್ನ ನೋಡೋಕೆ ನಾನು ಬಂದ ಅಂತ. ಆ್ಯಂಡ್ ರಿಟರ್ನ್ ಹೋಗ್ಬೇಕಾದ್ರೆ ಕೂಡ ಲಾಸ್ಟ್ ನಾವು ಹೋಗಿ ರೀಚ್ ಆಗಿದ್ಮೇಲೆ ನಿಜ ನಾನು ಹೋಗ್ಬಿಟ್ಟು ಬಂದ್ವಾ, ನಾನು ಹತ್ತಿದ್ದು ನಿಜ, ನಾನು ಹತ್ತಿ ಹೋದ್ನಾ ಅನ್ನೋ ಥರ ಫೀಲಿಂಗ್ ಇತ್ತು ನನಗೆ.
ಪಾಪ ಇಲ್ಲೇ ಒಂದು ಫೋಟೋ ತಗೋ.
ಓಕೆ, ಫೈನಲಿ ಹೆಂಗೋ ಇನ್ಯಾರಾದರೂ ಕೇಳಿದ್ರೆ ನಾಗಮಲೆಗೆ ಹೋಗಿದ್ಯಾ ಅಂತ ಕೇಳಿದ್ರೆ ಎಸ್ ನಾನು ಹೋಗಿದ್ದೀನಿ ಅನ್ನೋ ಥರ ಒಂದು ಮಾತನ್ನು ಹೇಳ್ಬೋದು.
ಓಯ್.
ನಂಗೆ ಸಿಕ್ಕಾಪಟ್ಟೆ ಅದಂತೂ ಖುಷಿ ಆಗ್ತಿದೆ. ಬಟ್ ಇನ್ನೊಂದ್ಸಲಿ ಹೋಗೋದು ನಿಜ ನನಗೆ ಗೊತ್ತಿಲ್ಲ, ಹೋದರೆ ಮಾತ್ರ ಪಕ್ಕಾ ವೀಡಿಯೋ ಮಾಡಿ ಹಾಕೇ ಹಾಕ್ತೀನಿ ಸೀರಿಯಸ್ಲಿ. ಆ್ಯಂಡ್ thank you ನನ್ನ ಕರ್ಕೊಂಡು ಹೋಗಿದ್ದಕ್ಕೆ ನನ್ನ ಹಸ್ಬೆಂಡಿಗೆ, ಹಾಗೆ ಆ ಅಂಕಲ್ ತುಂಬ ಎಂಕರೇಜ್ ಮಾಡಿ ನನ್ನ ಕರ್ಕೊಂಡು ಹೋಗಿದ್ದಕ್ಕೆ thank you. So ಇಷ್ಟೇ ನಾಗಮಲೆ ವೀಡಿಯೋ ನಾನು ತುಂಬ ಕಡಿಮೆನೇ ಕ್ಲಿಪ್ ಮಾಡಿರೋದು, ಏಕೆಂದರೆ ನನ್ನನ್ನೇ ಒಬ್ಬರು ಕರ್ಕೊಂಡೋಗ್ಬೇಕಿತ್ತು. ನನ್ನ ಕೈಲಿ ನಿಜ ಒಂದು ಫೋನಲ್ಲ, ಒಂದು ಚಾಕ್ಲೇಟ್ ಕೂಡ ನನ್ನ ಕೈಲಿ ಇಟ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು ನನಗೆ. ಅಷ್ಟು ಒಂಥರ ಏನೋ ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ, ವೀಸಿಂಗ್ ಪ್ರಾಬ್ಲಮ್ ಇರೋದ್ರಿಂದ ತುಂಬಾ ಕಷ್ಟ ಆಗ್ಬಿಡ್ತು ಹೋಗ್ಬೇಕಾದ್ರೆ. ರಿಟರ್ನ್ ಬರಬೇಕಾದ್ರೆ ನೋಡಿ ಇಷ್ಟೇ, ಬರಬೇಕಾದ್ರೆ ಎಷ್ಟು ನಾವು ಜೀಪಲ್ಲಿ ಬಂದ್ವೋ ಅಷ್ಟೇ ಹೋಗ್ಬೇಕಾದ್ರೂ ಕೂಡ ಹೋಗಿದ್ದು. ಆ್ಯಂಡ್ ಅವಾಗಾದರೂ ಅಟ್ಲೀಸ್ಟ್ ಜೀಪ್ ಸಿಕ್ತಲ್ಲ ಅನ್ನೋ ಖುಷಿಯಾಗಿತ್ತು ನಮಗೆ. ಅಷ್ಟು ಬೇಜಾರಾಗಿ ಬಂದಿದ್ವಿ ನಾವು ರಿಟರ್ನ್ ಬರಬೇಕಾದ್ರೆ ಮಾತ್ರ.
ಹೋಗಿದ ತಕ್ಷಣ ಫುಲ್ ಮಲಗಿಬಿಟ್ವಿ, ಫುಲ್ ಟಯರ್ಡ್ ಆಗಿದ್ವಿ. ಸೊ ಅದಕ್ಕೆ ನೈಟ್ ವೀಡಿಯೋ ಮಾಡ್ತಿದ್ದೀನಿ. ಕ್ಯಾಶ್ ಸ್ವಲ್ಪ ಇರಲಿಲ್ಲ ಹತ್ರ, ಎಲ್ಲ ಆನ್ಲೈನ್ ಪೇಮೆಂಟ್ ಇತ್ತು, ಆನ್ಲೈನಲ್ಲಿ ವರ್ಕ್ ಆಗ್ತಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಕ್ಯಾಶ್ ಡ್ರಾ ಮಾಡ್ಕೊಂಡು ಹೋಗೋಣ ಅಂತ ATM ಹತ್ರ ಬಂದು ಮತ್ತೆ ಒಂದು ರೌಂಡು ದೇವಸ್ಥಾನ ಎಲ್ಲ ಫುಲ್ಲು ಸುತ್ತಾಡ್ಕೊಂಡು ಬರೋಣ, ಬೆಳಗ್ಗೆ ಅಂತೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಅಂತೇಳಿ ಬಂದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋದರೆ ಫೋನ್ ಯಾರು ಎಲ್ಲಿ ಎಗರಿಸ್ಕೊಂಡು ಹೋಗ್ತಾರೋ ಅನ್ನೋ ಭಯ ಆಗಿತ್ತು ಮಾತ್ರ. ಅಷ್ಟು ಫೋನ್ ಕಳ್ತನ ಆಗಿದೆ, ಅದು ಕಳ್ತನ ಆಗಿದೆ ಅಂತ ಹೇಳ್ತಾನೆ ಇದ್ದರು ಮೈಕಲ್ಲಿ. ಸೊ ಹೆಂಗೋ ಎಷ್ಟು ರಶ್ ಇತ್ತಂದರೆ ಒಂದು ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗೋದು ಕಷ್ಟ ಆಗ್ಬಿಡುತ್ತೆ ಒಂದೊಂದು ಒಂದೊಂದು ಜಾಗದಲ್ಲಿ. ಅಷ್ಟು ಫುಲ್ ರಶ್ ಇತ್ತು ಮಾತ್ರ. ಅದು ಶಿವರಾತ್ರಿ ದಿನ ಅಲ್ವಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಸೇರಿದರು. ಬೆಳಗ್ಗೆ ಅಂತೂ ಕ್ಯೂನಲ್ಲಿ ನಿಂತಿದ್ದವರು ದರ್ಶನಕ್ಕೆ, ನಿಜ ಸಂಜೆನೂ ಆಗಿದೆಯೋ ನೈಟೇ ಆಗಿದೆಯೋ ದರ್ಶನಕ್ಕೆ, ಅಷ್ಟು ಕ್ಯೂ ಇತ್ತು, ಅಷ್ಟು ಜನ ಇದ್ದರು. ನೀವೇ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಿಜವಾಗ್ಲೂ ವರ್ಷ ವರ್ಷಕ್ಕೂ ಮಾದಪ್ಪನ ಭಕ್ತರು ನಿಜವಾಗ್ಲೂ ತುಂಬ ಅಂದರೆ ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ನಾವಿಬ್ಬರು ಹೋಗಿ ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಊಟ ಇಸ್ಕೊಂಡು ಮಡಗಿದ್ರು. ಬಂದ ತಕ್ಷಣ ಫುಲ್ ಸ್ವಲ್ಪ ಸುಸ್ತಾಗಿತ್ತು. ಊಟ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಮಾತಾಡಿಕೊಂಡು, ನಮ್ಮೂರವರೆಲ್ಲ ಸಿಕ್ಕಿದ್ರು, ಸೊ ಮಾತಾಡಿಕೊಂಡು ಹೋಗಿ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ಮತ್ತೆ ಇನ್ನೊಂದ್ಸಲ ಮಾದಪ್ಪನ ದರ್ಶನ ಮಾಡಿಕೊಂಡು ಎಲ್ಲ ಸುತ್ತಾಡಿಕೊಂಡು ಮತ್ತೆ ಒಂದು ರೌಂಡ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆ ಕಡೆ ಹೊರಟ್ವಿ.
ತುಂಬೈತೆ.
ಅಟ್ಲೀಸ್ಟ್ ತಾಳ್ ಬೆಟ್ಟದಲ್ಲಾದ್ರು
ಎಷ್ಟು ಬೈಕ್ ನೋಡಂತಿದ್ವಿ.
ತಾಳ್ ಬೆಟ್ಟದಲ್ಲಾದ್ರೂ ನಿಲ್ಸಿದ್ರೆ ಸಮಾಧಾನ ಇರುತ್ತೆ ಇವ್ರಿಗೆ.
ಹಾಂ.
ಬೈಕಲ್ಲಿ ಬೆಟ್ಟಕ್ಕೆ ಬಂದವ್ರನ್ನ ಯಾರನ್ನೂ ಸಹ ಬಿಟ್ಟಿಲ್ಲ. ಎಲ್ಲರನ್ನೂ ಅಲ್ಲೇ ನಿಲ್ಲಿಸಿ, ಬೈಕ್ನ ಸೈಡ್ಗೆ ಹಾಕ್ಸಿ, ಅವ್ರನ್ನ ಬಸ್ಸಲ್ಲಿ ಹತ್ಸಿ ಬೆಟ್ಟಕ್ಕೆ ಕಳಿಸಿದ್ದಾರೆ. ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ಮುಂದೆ ತಾಳ್ಬೆಟ್ಟದಲ್ಲಾದರೂ ಎಲ್ಲಾದರೂ ವ್ಯವಸ್ಥೆ ಮಾಡಿದರೆ ಆಗ್ತಿತ್ತು ಪಾಪ.
Thanks for watching, guys. Bye.